ಜಿಂಕೆಗಳ ಹಾವಳಿ, ಸೌತೆ ಬೆಳೆ ನಾಶ. ಜಿಂಕೆಗಳು ರಾತ್ರಿ ಸಮಯದಲ್ಲಿ ರೈತರ ಜಮೀನುಗಳಿಗೆ ಲಗ್ಗೆ ಇಟ್ಟು ಸುನಾಮಿ ಸಾಂಬಾರು ಸೌತೆಕಾಯಿ ಬೆಳೆಯನ್ನ ತಿಂದು ನಾಶ ಮಾಡಿರುವ ಘಟನೆಯೊಂದು ಹನಗೋಡು ಹೋಬಳಿಯ ಬಿಆರ್ ಕಾವಲು ಗ್ರಾಮದಲ್ಲಿ ನಡೆದಿದೆ. ಬಿಆರ್ ಕಾವಲು ಗ್ರಾಮದ ಅನ್ನದಾತ ಸನ್ನೇಗೌಡರವರ ಮಗ ನಾಗೇಗೌಡರವರಿಗೆ ಸೇರಿದ ಜಮೀನಿನಲ್ಲಿ ರಾತ್ರಿ ವೇಳೆಯಲ್ಲಿ ಜಿಂಕೆಗಳು ಬೆಳೆಯನ್ನ ತಿಂದು ನಾಶ ಮಾಡಿವೆ. ಸುಮಾರು 1 ಎಕರೆಯಷ್ಟು ಬೆಳೆಯನ್ನ ತಿಂದಿದ್ದು ಅಂದಾಜು 50ರಿಂದ 80 ಸಾವಿರ ರೂಪಾಯಿಗಳಷ್ಟು ನಷ್ಟವಾಗಿದೆ. ಅಂಬು ಹಬ್ಬಿ ಬೆಳೆ ಕಟಾವಿಗೆ ಬರುವ ಹೊತ್ತಿನಲ್ಲಿ ಪ್ರಾಣಿಗಳು ನಾಶ ಮಾಡುತ್ತಿವೆ. ರೈತ ನಾಗೇಗೌಡ ಈ ರೀತಿಯಾಗಿ ಮಾತನಾಡಿದ್ದು,
ಜಿಲ್ಲೆ ಅಲ್ವಾ, ಮೈಸೂರು ಜಿಲ್ಲೆ, ಹುಣಸೂರು ತಾಲೂಕು, ಅನಗೋಡು ಹೋಬಳಿ, BR ಕಾಲು. ಇದು ಏನು ಫಾರೆಸ್ಟರು ಡಿಪಾರ್ಟ್ಮೆಂಟವರು ಏನು ಒಂಚೂರು ಏನು ಕ್ರಮ ತಗೋತಾ ಇಲ್ಲ. ಜಮೀನಲ್ಲಿ ಫುಲ್ಲು ಏನು ಲೂಟಿ ಸಿಕ್ಕಾಪಟ್ಟೆ ಮಾಡ್ತಾವೆ. ನಾವು ಏನು ಮಾಡೋದು ಬಡವರು? ಬಂಡವಾಳ ಹಾಕಿ 1 ಲಕ್ಷ ರೂಪಾಯಿ ಬಂಡವಾಳ ಹಾಕಿನಿ, ಒಂಚೂರು ಬಿಟ್ಟಿಲ್ಲ, ಎಲ್ಲ ತಿಂದಾಕ್ತವೆ. ಏನು ಒಂಚೂರು ಇತ್ತಾಗತ್ತಿಲ್ಲ ಫಾರೆಸ್ಟವರು.
ಎಷ್ಟು ದಿನದಿಂದ ತಿಂತಾ ಇದ್ದಾವೆ?
ಆಲೇ ಒಂದು ತಿಂಗಳಿಂದ ತಿಂತಾವೆ ಫುಲ್ಲು.
ಕಾಡು ಪ್ರಾಣಿಗಳು.
ಹಾಂ.
ಏನು ಹಾಕಿದ್ರಿ ಬೆಳೆಯ?
ಬಳ್ಳಾರಿ ಇದು ಹಾಕಿದೆ, ಒಂಚೂರು ಬಿಟ್ಟಿಲ್ಲ.
ಎಷ್ಟು ಖರ್ಚಾಗಿತ್ತು?
50,000 ಖರ್ಚಾಗದೆ.
ಇದ್ರಲ್ಲಿ ಲಾಭ ಬರುತ್ತಾ ಬರಲ್ವಾ?
ಲಾಭ ಎಲ್ಲಿ ಬರ್ತದೆ? ಒಂಚೂರು ಬಿಟ್ಟಿರಲ್ಲ. ನಾವು ಕಂಡವ್ರ ಮನೆ ಬಡ್ಡಿ ಸಾಲ ತಂದು ಹಾಕಿರೋದು.
ಸಾಲ ಮಾಡಿ ವ್ಯವಸಾಯ ಮಾಡಿದ್ದರೂ ಈ ರೀತಿಯ ಬೆಳೆ ನಾಶದಿಂದ ಮತ್ತೆ ನಾವು ಸಾಲದ ಸುಳಿಗೆ ಸಿಲುಕುವಂತಾಗಿದೆ. ಕಾಡಂಚಿನ ಭಾಗದಲ್ಲಿ ಅರಣ್ಯಾಧಿಕಾರಿಗಳ ನಿರ್ಲಕ್ಷ್ಯದಿಂದ ಕಾಡು ಪ್ರಾಣಿಗಳ ಹಾವಳಿ ಹೆಚ್ಚಾಗುತ್ತಿದ್ದು, ಮೊದಲೇ ಬೆಳೆದ ಬೆಳೆಗೆ ಬೆಲೆಯಿಲ್ಲದೆ ಕಂಗಾಲಾಗಿರುವ ನಮಗೆ ಈ ರೀತಿಯ ಕಾಡು ಪ್ರಾಣಿಗಳ ಹಾವಳಿಯಿಂದ ಮತ್ತಷ್ಟು ಸಂಕಷ್ಟ ಎದುರಾಗುತ್ತಿದೆ. ಈ ಬಗ್ಗೆ ಅರಣ್ಯಾಧಿಕಾರಿಗಳು ಗಮನವಹಿಸಿ ಪ್ರಾಣಿಗಳ ಹಾವಳಿಯನ್ನು ತಡೆಗಟ್ಟಿ ಸೂಕ್ತ ಪರಿಹಾರ ನೀಡಬೇಕಾಗಿದೆ ಎಂದಿದ್ದಾರೆ. Bureau report, Kannada Janashree news, Hunsur.
ಪೂರ್ತಿ ಸುದ್ದಿ ಅಥವಾ ಸ್ಪೆಷಲ್ ವಿಡಿಯೋಗಳನ್ನ ನೋಡಲು ಇಂದೇ ನಮ್ಮ ಕನ್ನಡ ಜನಶ್ರೀ ಯೂಟ್ಯೂಬ್ ಚಾನೆಲ್ ಅನ್ನ ನೋಡಿ, ಜೊತೆಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ.